ನಾನು 4 ಬಾರಿ ಕಾರ್ಪೊರೇಟರ್ ಆಗಿದ್ದವನು, 13 ವರ್ಷ ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿರ್ತಕ್ಕಂಥವನು. ನನಗೂ ಜವಾಬ್ದಾರಿ ಇದೆ. ಬೆಂಗಳೂರು ನಗರ ಇವತ್ತು ಒಬ್ಬ ನಾಗರಿಕನಾಗಿ ಈ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಮಸೂದೆಯನ್ನು ಏನು ತಂದಿದ್ದಾರೆ, ಇದನ್ನು ವಿಡ್ರಾ ಮಾಡಬೇಕು. ಇದು ರಾಜ್ಯ ಸರ್ಕಾರಕ್ಕೆ ಇದು ಅವಕಾಶ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಇದನ್ನು ಅನುಮೋದನೆ ಮಾಡೋದಕ್ಕೆ ಸ್ವತಃ ವಕೀಲರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಇದನ್ನು ಉತ್ತರ ಕೊಡಬೇಕು. ಅವ್ರ ವಕೀಲರು ಸಂವಿಧಾನಕ್ಕೆ ವಿರುದ್ಧವಾಗಿ ಇದನ್ನು ತಗೊಂಬರೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ? ನಾನು 4 ಬಾರಿ ಕಾರ್ಪೊರೇಟರ್ ಆಗಿದ್ದವನು, 13 ವರ್ಷ ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿರ್ತಕ್ಕಂಥವನು. ನನಗೂ ಜವಾಬ್ದಾರಿ ಇದೆ. ಬೆಂಗಳೂರು ನಗರ ಇವತ್ತು ಒಬ್ಬ ನಾಗರಿಕನಾಗಿ ಈ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಮಸೂದೆಯನ್ನು ಏನು ತಂದಿದ್ದಾರೆ, ಇದನ್ನು ವಿಡ್ರಾ ಮಾಡಬೇಕು. ಇದು ರಾಜ್ಯ ಸರ್ಕಾರಕ್ಕೆ ಇದು ಅವಕಾಶ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಇದನ್ನು ಅನುಮೋದನೆ ಮಾಡೋದಕ್ಕೆ ಸ್ವತಃ ವಕೀಲರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಇದನ್ನು ಉತ್ತರ ಕೊಡಬೇಕು. ಅವ್ರ ವಕೀಲರು ಸಂವಿಧಾನಕ್ಕೆ ವಿರುದ್ಧವಾಗಿ ಇದನ್ನು ತಗೊಂಬರೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ?